ಶಂಕರಣ್ಣ, ಆಟದಿಂದ ಯಾರಿಗೋ ಕಾಯ್ತಾ ಇದೆಯಾ? ಯಾರಿಗಾರು ಬರಕ್ಕೆ ಹೇಳಿದ್ಯಾ?
ಶಿವರುದ್ರಪ್ಪನ ಗುಂಪ್ನಾಗೆ ಒಬ್ಬ ಗೂಢಾಚಾರಿನ ಸೇರಿಸಿದ್ನಲ್ಲ, ಅವನು ಇವತ್ತು ಬರ್ತೀನಿ ಅಂದ, ಅದಕ್ಕೆ ಕಾಯ್ತೀವನಿ.
ಓ ಅವನಾ? ಈಟೊತ್ತಾದ್ರೂ ಬಂದಿಲ್ಲ ಅಂದಮೇಲೆ ಅವನಿಗಲ್ಲೇನಾದ್ರು ತೊಂದರೆ ಆಗಿರ್ಬೋದಾ?
ಎಂಥದ್ದು ಇಲ್ಲ, ಇಲ್ಲೇ ಬತ್ತಾವನಲ್ಲ.
ನಮಸ್ಕಾರ ಅಣ್ಣ.
ಎಲ್ಲ ಅವ್ರ ಗುಂಪಿಗೆ ಹೋಗಿ ಸೇರ್ಕೊಂಡ್ಯಾ? ಏನಾದ್ರು ಸಮಸ್ಯೆ ಆಯ್ತಾ?
ಶಿವರುದ್ರಣ್ಣ ಕೇಳ್ತಿದ್ದಂಗೆನೆ ಗಂಗವ್ವ ಬೇಡ ಅಂತ ತಡೆದ್ರು. ಅವ್ರ ಮಾತು ಕೇಳ್ಕೊಂಡು ಶಿವರುದ್ರಣ್ಣನು ಬೇಡ ಅಂತ ಕಳಿಸ್ಬಿಡ್ತಿದ್ರು. ಅಷ್ಟರಲ್ಲಿ ಅತ್ಗೆ ಕೊಟ್ಟಿದ್ರಲ್ಲ ಪ್ಲಾನು, ಅದನ್ನ ಮಾಡಿದೆ. ನಾವ್ ಅಂದ್ಕೊಂಡಂಗೆ ಗಂಗವ್ವ ಅವರು ನನ್ನ ಮೇಲಿರೋ ಅಚ್ಚನ ನೋಡ್ಬಿಟ್ರು. ಅವ್ರ ಹಳ್ಳಕ್ ಬಿದ್ರು, ನನ್ನನ್ನು ಅಲ್ಲೇ ಇರು ಅಂತ ಹೇಳಿದ್ರು.
ಏಯ್ ಶಬ್ಬಾಷ್ ಕಣ್ಲ, ಮತ್ತೆ ಅಲ್ಲಿ ಏನೇನು ನಡೀತದೆ ಅಂತೆಲ್ಲ ಕಲೆಕ್ಟ್ ಮಾಡಿದ್ಯಾ ಇನ್ಫಾರ್ಮೇಶನ್ನ?
ಅಣ್ಣ, ಆದಷ್ಟು ವಿಷಯ ತಿಳ್ಕೊಂಡಿದ್ದೀನಿ. ಅದರಲ್ಲಿ ಇಂಪಾರ್ಟೆಂಟ್ ವಿಷಯ ಐತಣ್ಣ. ಆ ರುದ್ರಣ್ಣನಿಗೆ ಹೆಂಗ್ಸರ್ ಚಪ್ಪಲ ಐತೆ.
ಅದು ಗೊತ್ತಿರೋ ವಿಷಯ ತಾನೇ.
ಅದು ಗೊತ್ತಿರೋ ವಿಷಯ ತಾನೇ.
ಅದು ಗೊತ್ತಿರೋ ವಿಷಯನೇ, ಆದ್ರೆ ಹಿಂದೆ ಹೆಣ್ಮಕ್ಳ ಜೊತೆ ಕೆಟ್ಟಾಗಿ ನಡ್ಕೊಂಡಿರೋದನ್ನ ವಿಡಿಯೋ ಮಾಡ್ಕೊಂಡಿದ್ದಾನಂತಣ್ಣ. ಆ ವಿಡಿಯೋಗಳೆಲ್ಲ ಅವನ್ ಮೊಬೈಲ್ನಲ್ಲಿ ಐತೆ ಅಂತ ಯಾರ ಹತ್ರನೂ ಹೇಳ್ತಾ ಇದ್ದ.
ಕಚ್ಚಡ ನನ್ನ ಮಗ, ಹೆಣ್ಮಕ್ಳು ಜೀವನದಲ್ಲಿ ಆಟ ಆಡೋದು ಅಲ್ಲದೆ ಅವನ್ನೆಲ್ಲ ವಿಡಿಯೋ ಬೇರೆ ಮಾಡಿಟ್ಕೊಂಡವನ. ಅವನು ಹುಟ್ಟು ಅಡಗಿಸೋಕ್ಕೆ ಯಾವುದಾದ್ರೂ ಒಂದು ಕಾರಣ ಹುಡುಕ್ತಾ ಇದ್ದೆ. ಇವ
ಅಣ್ಣ,
ಒಂದ್ ನಾಲ್ಕು ಖಾಲಿ ಸಿಡಿಗಳನ್ನ ರೆಡಿ ಮಾಡಿ
ಖಾಲಿ ಸೀಡಿನ?
ಏನು ಮಾಡಕ್ ಹೊಂಟಿದ್ಯಣ್ಣ?
ಹೇಳ್ದಷ್ಟು ಮಾಡಿರಲ್ಲ. ಒಂದ್ ನಾಲ್ಕು ಖಾಲಿ ಸಿಡಿ ತಗೊಂಡು ಅದರಲ್ಲಿ ಯಾವುದಾದ್ರೂ ಒಂದು ನಾಲ್ಕು ಹಳೆ ಹಾಡುಗಳನ್ನು ತುಂಬಿಸ್ಕೊಂಬನ್ನಿ. ಆದರೆ ಅದರಲ್ಲಿ ಏನೈತೆ ಅಂತ ಯಾರಿಗೂ ಗೊತ್ತಾಗಬಾರ್ದು.
ಸರಿ ಅಣ್ಣ.
ಕೋಳಿ ಹಿಡಿಯೋಕೆ ಅಂತ ಹೊಂಟಿದ್ವಿ, ಕೊಬ್ಬಿದ ಕುರಿನೇ ಬಂದು ತಲೆ ಕೊಡ್ತಾದೆ ಅಂದ್ರೆ ಊರಿಗೆ ಬಾಡೂಟ.
ಕೊಬ್ಬಿದ ಕುರಿನೇ ಬಂದ್ ತಲೆ ಕೊಡ್ತಾದೆ ಅಂದ್ರೆ ಊರಿಗೆ ಬಾಡೂಟ.
ಏಯ್, ನನ್ನ ಎದುರಿಗೆ ನಿಂತ್ಕೊಂಡು ನನ್ನ ತಾವೇ ದೌಲತ್ತಲ್ಲಿ ಮಾತಾಡ್ತೀಯ? ಮಾಡ್ತೀನಿ ನಿಂಗೆ. ಏಯ್, ಇವಮ್ಮ ಈಗ ಡಿ ಸಿ ಅಲ್ಲ, ಹಿಂದೆ ಡಿ ಸಿ ಆದವಳು. ಭಾವಿ ಎಮ್ ಎಲ್ ಎ ನಾನು, ನನ್ನ ಮುಂದೆನೆ ಡಿಮಾಕ್ ತೋರಿಸ್ತಾವಳೆ. ನಾನೇನು ನನ್ನ ಗತ್ತೇನು ಅಂತ ತೋರಿಸಲ್ಲ.
ನಾನೇನು ನನ್ ಗತ್ತೇನು ಅಂತ ತೋರ್ಸಲ್ಲ.
ಏಯ್, ನಮ್ಮ ಅಣ್ಣನ ಬಗ್ಗೆ ಮಾತಾಡ್ತೀಯ ನೀನು? ನಮ್ಮ ಅಣ್ಣನ ಬಗ್ಗೆ ಇನ್ನೊಂದು ಮಾತಾಡಿದ್ರೆ ನಿನ್ ಪ್ರಾಣ ನನ್ ಕೈಲೇ ಹೋಗೋದು.
ದೊಡ್ಡ ಮನುಷ್ಯನ ಅಭಿಮಾನಿಗಳಾ?
ಹೌದು, ಯಾಕೆ ಡೌಟಾ?
ಹೌದಾ? ಈಗ ನೀವೆಲ್ಲ ತೋರಿಸ್ತಿರೋದು ಅಭಿಮಾನನಾ?
ಯಾಕೆ ನೋಡಿದ್ರೆ ಗೊತ್ತಾಗಲ್ವಾ? ನಮ್ಮ ಅಣ್ಣನ ಸವಾಸಕ್ಕೆ ಬಂದ್ರೆ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ.
ಕೊಡ ಇವಳ ಜೊತೆ ಏನ್ ಮಾತು, ಇವತ್ತಿನ ಸತ್ತಿ ಕಣ.
ಏ ಮಾತಾಡ್ತಿದ್ದೀನಿ ತಾನೆ, ಮೊದ್ಲು ಮಾತಾಡಿ, ಆಮೇಲೆ ಯಾರು ಯಾರಿಗೆ ಚಾಕು ಚುಚ್ತೀರಾ ಅಂತ ಡಿಸೈಡ್ ಮಾಡೋರಂತ. ಏನೋ ಹೇಳಿದ್ರಲ್ಲ, ಅಭಿಮಾನನ? ಅಭಿಮಾನ ಅಂತೆ ಅಭಿಮಾನ. ಇವಾಗ ಹೇಳ್ತೀನಿ ಕೇಳಿ, ಇವಾಗ ನೀವು ನಡ್ಕೋತಿದ್ದೀರಲ್ಲ ಅದನ್ನ ಅಭಿಮಾನ ಅಂತ ಹೇಳಲ್ಲ, ರೌಡಿಸಮ್ ಅಂತ ಹೇಳ್ತಾರೆ. ನೀವೆಲ್ಲ ಅಭಿಮಾನಿಗಳಲ್ಲ ಕಣ್ರೋ, ರೌಡಿಗಳು ನೀವು.
ಯಾಕೆ ಹೆಂಗೈತೆ ಮೈಗೆ? ನಮ್ಮನ್ನೇ ರೌಡಿ ಅಂತೀಯ?
ನಾನ್ ಚೆನ್ನಾಗೇ ಇದ್ದೀನಿ, ಆದ್ರೆ ಚೆನ್ನಾಗಿಲ್ದೇ ಇರೋದು ನೀವುಗಳೇನೆ. ಈ ಚಾಕು ಚೂರಿ ಎಲ್ಲ ತೋರ್ಸೋದು ಯಾರು ಹೇಳಿ? ರೌಡಿಗಳು. ಇಲ್ಲಿವರೆಗೂ ನಿಜವಾದ ಅಭಿಮಾನಿಗಳು ತಮಗ್ ತಾವೇ ಹಲ್ಲೆ ಮಾಡ್ಕೊಂಡಿದ್ದಾರೆ ಹೊರತು ಇನ್ನೊಬ್ರಿಗೆ ಈ ರೀತಿ ಚಾಕು ಚೂರಿ ತೋರಿಸಿರೋ ಇತಿಹಾಸನೇ ಇಲ್ಲ. ನನಗ್ ಗೊತ್ತಿರೋ ಅಭಿಮಾನಿಗಳು ತಮ್ಮ ಅಭಿಮಾನನ ವ್ಯಕ್ತಪಡಿಸೋದಕ್ಕೋಸ್ಕರ ಅವ್ರನ್ನ ಫಾಲೋ ಮಾಡೋರು ಅಥವಾ ಅವ್ರಿಗೆ ಇಷ್ಟ ಆಗಿರೋರು ಇವ್ರ ಹೆಸರನ್ನ ಟ್ಯಾಟೋ ಹಾಕ್ಸ್ಕೋತಾರೆ. ಆದ್ರೆ ನೀವುಗಳೆಲ್ಲ ಅಷ್ಟು ದೊಡ್ಡ ಕೆಲಸ ಮಾಡಕ್ ಹೋಗ್ಬೇಡಿ. ಈ ನಿಮ್ಮ ಬಾವಿ ಎಮ್ ಎಲ್ ಎ ಶಿವರುದ್ರಪ್ಪ ಅವರಿದಾರಲ್ಲ, ಅವರಿಗೋಸ್ಕರ ನೀವೆಲ್ರೂ ಇಲ್ಲೇ ಹತ್ರದಲ್ಲೇ ಬ್ಲಡ್ ಬ್ಯಾಂಕ್ ಇದೆ, ಹೋಗ್ಬಿಟ್ಟು ಬ್ಲಡ್ ಡೊನೇಟ್ ಮಾಡ್ಬಿಡಿ. ನೀವುಗಳೆಲ್ಲ ಅಲ್ಲಿಗೆ ಹೋಗದೆ ಇದ್ರೂ ಪರವಾಗಿಲ್ಲ, ನಾನು ಆ್ಯಂಬುಲೆನ್ಸ್ನ ಇಲ್ಲೇ ಕರೆಸ್ತೀನಿ, ಇಲ್ಲೇ ಬ್ಲಡ್ ಡೊನೇಟ್ ಮಾಡ್ಬಿಡಿ. ಬನ್ನಿ ಬನ್ನಿ, ಹೆಸರು ಕೊಡಿ, ಯಾರು ಡೊನೇಟ್ ಮಾಡ್ತೀರಾ? ನೀವೆಲ್ಲರೂ ಬ್ಲಡ್ ಡೊನೇಟ್ ಮಾಡಿದಿದ್ರೆ ನೀವೆಲ್ಲ ರೌಡಿಗಳಲ್ಲ, ಈ ದೊಡ್ಡ ಮನುಷ್ಯನ ಅಭಿಮಾನಿಗಳು ಅಂತ ನಾನು ಒಪ್ಕೋತಿದ್ದೆ.
ಏನ್ ಮಾಡ್ತಿದ್ದಾಳೆ ಇವಳು? ಇವಳಿಗೆ ಅವಮಾನ ಮಾಡ್ಬೇಕು ಅಂತ ಕರ್ಕೊಂಡ್ ಬಂದ್ರೆ ಇವಳು ನಮ್ಗೆ ಅವಮಾನ ಮಾಡ್ತಿದ್ದಾಳಲ್ಲ.
ನನಗೂ ಹಂಗೆ ಅನಿಸ್ತೈತೆ ಗಂಗವ್ವ, ಇರ್ಲಾರ್ದೆ ಇರುವೆ ಬಿಟ್ಕೊಂಡು ಅನ್ಸ್ತೈತೆ.
ನೋಡಿದ್ರ, ಯಾರೂ ಮುಂದೆ ಬರಲಿಲ್ಲ. ಅಲ್ಲ, ನಿಮ್ಗಳಿಗೆಲ್ಲ ನಾನು ಬ್ಲಡ್ ಡೊನೇಟ್ ಮಾಡಿನೇ ಅಭಿಮಾನನ ವ್ಯಕ್ತಪಡಿಸ್ಬೇಕು ಅಂತ ಹೇಳ್ತಾ ಇಲ್ಲ. ಅಭಿಮಾನ ನಿಮ್ಮ ಮನ್ಸಲ್ಲಿದ್ರೆ ಸಾಕು, ಆದ್ರೆ ರಿಯಾಲಿಟಿನ ಅರ್ಥ ಮಾಡಿಸ್ಬೇಕಿತ್ತು, ಮಾಡಿಸ್ದೆ ಅಷ್ಟೇ.
ಏನಣ್ಣ ನಮ್ಮನ್ನು ಕರೆಸಿ ಅವಮಾನ ಮಾಡ್ತಾ ಇದ್ದೀರಾ?
ಏಯ್ ಇಲ್ಲ ಕಣ್ಲ, ಸುಮ್ಕಿರು, ಇವಳು ಮಾತಿಗೆ ತಲೆ ಕೆಡಿಸ್ಕೋಬೇಡಿ.
ಮರ್ಯಾದೆ ಇಲ್ದಿರೋ ಜಾಗದಲ್ಲಿ ಒಂದು ಕ್ಷಣ ಇರಲ್ಲ ನಾವು.
ನೀನಿಲ್ಲಿರೋದು ಬೇಡ, ನೀನಿಲ್ಲೇ ಇದ್ರೆ ಜನ ನನ್ನ ವಿರುದ್ಧನೇ ಬೀಳ್ತಾರೆ. ಹೊರಡು, ನಿಂದಿವತ್ತು ಕೆಲಸ ಮುಗೀತು ಅನ್ಕೋ.
ಛೇ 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 ಛೇ, ಅದೇಗಾಗುತ್ತೆ ಶಿವರುದ್ರಪ್ಪ ಅವರೇ? ಇದು D C madam order, it's my duty. ಇಲ್ಲ, ನೀವು ನಿಮ್ಮ ಪ್ರಚಾರನ ಮುಂದುವರ್ಸಿ.
ಏಯ್
ಗಂಗವ್ವ, ನೀ ಸುಮ್ಕಿರು. ನೋಡು, ನಿನ್ನ ಕೆಲಸ ನನಗೆ ಬೇಡ, ಇಲ್ಲಿಂದ ಹೊರಟ್ಬಿಡು.
ಓಕೆ ಓಕೆ ಓಕೆ, ಪಾಪ ನೀವುಗಳು ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊತಿದ್ದೀರಾ ಅಂತ ಹೋಗ್ತೀನಿ, ಬಟ್ ಮತ್ತೆ ಬರ್ತೀನಿ. ಬಾಯ್.
ಏಯ್, ಏನು ಮುಖ ನೋಡ್ತಿದ್ದೀರಾ? ಅವಳು ಹೊಂಟೋಗಾಯ್ತು. ದುಡ್ಡು ಇಸ್ಕೊಂಡಿದ್ದೀರಾ, ಕೊಟ್ಟಿರೋ ದುಡ್ಡಿಗೆ ಪ್ರಚಾರ ಮಾಡಲೇಬೇಕು. ಹೋಗ್ರಲ್ಲ.
ಬಾವಿ ಎಂ ಎಲ್ ಎ ಶಿವರುದ್ರಣ್ಣನ್ಗೆ, ಬಾವಿ ಎಂ ಎಲ್ ಎ ಶಿವರುದ್ರಣ್ಣನ್ಗೆ, ಬಾವಿ ಎಂ ಎಲ್ ಎ ಶಿವರುದ್ರಣ್ಣನ್ಗೆ.
ಅಮ್ಮಿಯವರೇ, ಏನ್ ಚಂದ ಕೌಂಟ್ರ್ ಕೊಟ್ಟು ಬಂದಿದ್ದೀರಾ ಅಮ್ಮಿಯವರೇ. ನಿಮ್ ಮಾತು ಕೇಳ ನನ್ನ ಮಕ್ಳಿಬ್ರು ಪದ್ರಗುಟ್ಟು ಹೋಗ್ಬಿಟ್ಟಿರ್ತಾರೆ. ನೀವಾಗೆ ಹೋಯ್ತೀನಿ ಅಂದ್ರು ಅವ್ರುಗಳೇ ಬೇಡ ಬೇಡ ಅನ್ಬೇಕು.
ಮತ್ತೆ ಯಾರು ಹೇಳಿ ನಾನು?
ಈ ಜೋಗಿ ಶಂಕರನ್ ಹೆಂಡ್ರು.
ಅದೇ ಮತ್ತೆ ನನ್ನ ಮುಂದೆ ಆಡಿದ್ರೆ ಸುಮ್ಮನೆ ಬಿಟ್ಬಿಡ್ತೀನಾ? ಯಾರ್ಯಾರಿಗೆ ಹೇಗೆ ಕೊಡಬೇಕೋ ಹಾಗೆ ಸರಿಯಾಗಿ ಕೊಟ್ಟು ಬಂದಿದ್ದೀನಿ. ಆದರೆ ನಾನು ಡೈರೆಕ್ಟಾಗಿ ಕೊಡೋಕ್ಕಾಗಲ್ವಲ್ಲ, ಅದಕ್ಕೆ ಜನರಿಗೆ ಹೇಗೆ ಹಾಕ್ಕೊಡ್ಬೇಕೋ ಹಾಗೆ ಹಾಕ್ಕೊಟ್ಟೆ. ಆದರೂ ನೀವಲ್ಲಿ ಇರಬೇಕಿತ್ತು ಜೋಗಿ ಅವರೇ, ಅವ್ರ ಮುಖ ನೋಡಬೇಕಿತ್ತು, ಒಳ್ಳೆ ಹಿಂಗ್ ತಿಂದು ಮಂಗಗಳ ಹಾಗೆ ಕಾಣಿಸ್ತಿದ್ರು.
<laughs> ನೀವ್ ಹೇಳ್ತಾ ಇರೋದು ಕೇಳಿಸ್ಕೊಂಡೇನೆ ಗೊತ್ತಾಯ್ತದೆ, ಸರಿಯಾಗಿ ದೋಸೆ ಕೊಟ್ಟು ಬಂದಿದ್ದೀರಾ ನನ್ನ ಮಕ್ಳಿಗೆ. ಆ ಮಾಲಿನಿ ನಿಮ್ಮೇಲಿರೋ ಸಿಟ್ಟಿಗೆ ಅಂತ ಆ ಕೆಲಸ ವಹಿಸಿದ್ಲು, ನೋಡಿದ್ರೆ ಅದು ಉಲ್ಟಾ ನಮಗೆ ಎಲ್ಪ್ ಆಯ್ತು.
ಇನ್ಮೇಲೆ ಹೀಗೆ ಜೋಗಿ ಅವರೇ, ನಾವು ಸೈಲೆಂಟ್ ಆಗಿದ್ರೆ ನಮ್ಮ ತಲೆ ಮೇಲೆ ಕೂರಕ್ಕೆ ಬರ್ತಾರೆ. ಅದಕ್ಕೆ ಯಾರ್ಯಾರಿಗೆ ಯಾವಾಗ ಯಾವಾಗ ಹೇಗೆ ಕೊಡಬೇಕೋ ಹಾಗೆ ಕೊಡ್ತಾ ಹೋಗ್ಬೇಕು. ಇನ್ನೊಂದು ವಿಷಯ ಗೊತ್ತಾ ಜೋಗಿ ಅವರೇ, ಆ ಶಿವರುದ್ರಪ್ಪ ತಾನಾಗ್ತಾನೆ, ಅಮ್ಮ ತಾಯಿ ನೀನು ನನ್ನ ಜೊತೆ ಇರೋದು ಬೇಡ, ನಾನು ಬೇಕಾದ್ರೆ ಮಾಲಿನಿಗೆ ಹೇಳ್ಕೊತೀನಿ ಅಂತ ಅವರೇ ನನ್ನ ಕಳಿಸಿದ್ದು. ಅದನ್ನೆಲ್ಲ ನೆನ್ಸ್ಕೊಂಡ್ರೆ ನನ್ಗೆ ಈಗಲೂ ಒಂಥರ ಖುಷಿ ಆಗ್ತಿದೆ.
ನನಗೂ ಅಷ್ಟೇ ಅಮ್ಮಿಯವರೇ, ಬೇಜಾನ್ ಖುಷಿ ಆಯ್ತದೆ. ಇದೇ ಖುಷಿಲಿ ನಾನೇನಾದರೂ ನಿಮಗೆ ಕೊಡಬೇಕು ಅನ್ನಿಸ್ತಾ ಇದಲ್ಲ.
ಹಲೋ, ನೀವೇನು ಕೊಡೋದು ಬೇಡ, ನಾನೇ ಕೊಡ್ತೀನಿ.
ಹೌದಾ? ಕೊಡಿ ಮತ್ತೆ.
ಒಂದು ನಿಮಿಷ ಬಂದೆ.
ಅದಲ್ವಾ? ಅಂತ ಹೂನು ನೀವೇ ಮುಡ್ಕೊಂಬಿಡ್ತೀರಾ?
ಹೂ ತಂದಿದ್ದು ನಾನು, ಆದರೆ ಮುಡ್ಸೋದು ನೀವೇ. ನೀವು ಹೂ ಮುಡ್ಸಿದ್ರೆ ಈ ಹೂಗೂ ಖುಷಿ, ಹೂವಿನ ಹಾಗಿರೋ ಗೌರಿಗೂ ಖುಷಿ.
ಓಹೋ, ಹಂಗಾದ್ರೆ ನಿಮ್ಮನ್ನ ನೀವೇ ಹೂವು ಅನ್ಕೋತಾ ಇದ್ದೀರಾ?
ಯಾಕೆ ಜೋಗಿ ಅವರೇ, ನಾನು ಹೂವಲ್ವಾ? ಆಯಿತು ಬಿಡಿ, ನಾನು ಹೋಗ್ತೀನಿ.